ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಈರುಳ್ಳಿ ಕೃಷಿ ಬಗ್ಗೆ ಸಂಪೂರ್ಣವಾದ ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಇದು ಈರುಳ್ಳಿ ಬೆಳೆ ತೊಂಬತ್ತೈದು ನೂರು ದಿನದ ಬೆಳೆ ಆಗಿರುತ್ತೆ. ಹಾಗಾಗಿ ಪ್ರತಿದಿನದ ಆರೈಕೆ ತುಂಬ ಮುಖ್ಯ ಆಗಿರುತ್ತೆ. ಇದು ಮಳೆ ಬಂದ್ರೂ ಸ್ವಲ್ಪ ಈ ಅಸ್ತವ್ಯಸ್ತ ಆಗುತ್ತೆ, ರೋಗಗಳು ಬೀಳೋ ಚಾನ್ಸಸ್ ಇರುತ್ತೆ. ಮಳೆ ಬರದೇ ಇದ್ರೂ ರೋಗ ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ರೈತ ಆದವನು ಪ್ರತಿನಿತ್ಯ ಇದರ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿದರೆ ನಿಮಗೆ ಒಳ್ಳೆಯ ರೀತಿಯ ಲಕ್ಷ ಲಕ್ಷ ಸಂಪಾದಿಸಬಹುದು. ವಾತಾವರಣ ಎಲ್ಲ ನಮಗೆ ಸಪೋರ್ಟ್ ಮಾಡಿ, ನಾವು ಕಷ್ಟಪಟ್ಟು ಚೆನ್ನಾಗಿ ಮಾಡಿ ಮಾರ್ಕೆಟಲ್ಲಿ ಒಳ್ಳೆಯ ಬೆಲೆ ಬಂದಾಗ, ಇಲ್ಲ ಅಂದರೆ ಇದು ದುಪ್ಪಟ್ಟು ಬೆಲೆ ಆಗಿರೋದ್ರಿಂದ ರೈತನಿಗೆ ನಷ್ಟ ಅನುಭವಿಸೋ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಒಂದು ಎಕರೆಗೆ ಎಂಬತ್ತು ಸಾವಿರ ಖರ್ಚು ಬರುತ್ತೆ ಇದಕ್ಕೆ. ಇವತ್ತಿನ ದಿನ ಬೀಜ ಹಾಕೋದ್ರಿಂದ ಅದನ್ನು ಕರ್ಪಡಿ ಮಾಡೋವರೆಗೂ ಒಂದು ಎಕರೆಗೆ ಕಳೆ ಕಮ್ಮಿ ಇದ್ದರೆ ಎಂಬತ್ತು ಸಾವಿರ ಖರ್ಚು ಬರುತ್ತೆ. ನೋಡಿ, ನೀವು ಬೀಜ ಬಿತ್ತನೆ ಮಾಡಿ ಅದನ್ನೆಲ್ಲ ಹುಟ್ಟಿಸ್ಕೊಂಡಿರ್ತೀರ, ಚೆನ್ನಾಗಿ ಹುಟ್ಟಿರುತ್ತೆ. ಇಪ್ಪತ್ತು ದಿನಕ್ಕೆ ಕಳೆನಾಶಕ ಹೊಡ್ಕೊತೀರ. ಕಳೆನಾಶಕ ಹೊಡೆದಾದ್ಮೇಲೆ ವೀರ್ಯ ಕೊಟ್ಟು ನಂತರ ಕಳೆಯನ್ನು ಎಲ್ಲ ಅಡ್ಡಾಡಿಸಿ ನೀಟಾಗಿ ಕಳೆ ಎಲ್ಲ ತೆಗೆಸ್ತೀರ ಮೂವತ್ತು ದಿನದೊಳಗೆ. ನಂತರ ನೀವು ನೋಡಿ ಹತ್ಲಾಗ ಹತ್ತು ಹದಿನೈದು ದಿನ ಬಿಟ್ಬಿಟ್ಟು ನೀವು ಮತ್ತೆ ಇನ್ನೊಮ್ಮೆ ಗಟ್ಟಿ ಗೊಬ್ಬರ ಹತ್ತು ಇಪ್ಪತ್ತಾರು ಇಲ್ಲ ಡಿ ಎ ಪಿ ಇಲ್ಲ ಹದಿನೈದು ಹದಿನೈದು ಗೊಬ್ಬರವನ್ನು ಕೊಟ್ಟಿರ್ತೀರ. ಈ ರೀತಿ ಎಲ್ಲ ಆರೈಕೆ ಮಾಡಿರ್ತೀರ. ಈಗ ಎರಡು ತಿಂಗಳಿಗೆ ಇನ್ನೊಂದು ಐದು ದಿನ ಹತ್ತು ದಿನ ಟೈಮ್ ಇದೆ ಅಂದಾಗ ನೀವು ಈ ಸಮಯದಲ್ಲಿ ಯಾವ ಕೆಲಸವನ್ನು ಮಾಡಬೇಕಪ್ಪ ರೈತರು ಆದವರು ಅಂದರೆ, ಸೀಡೆಗೆ ಅದೇ ರೀತಿ ಹಸಿರುಳುಕ್ಕೆ ಔಷಧಿಯನ್ನು ಸಿಂಪಡಣೆ ಮಾಡಿ, ತಪ್ಪದೇ ಮಾಡಿ. ಯಾಕೆ ಅಂದರೆ ಸ್ಟಾರ್ಟಿಂಗು ಬೀಳೋದಕ್ಕೂ ಮುಂಚೆ ನಾವು ಆರೈಕೆ ಮಾಡಿದರೆ ರೋಗ ಹತೋಟಿಗೆ ಸಂಪೂರ್ಣವಾಗಿ ಬರುತ್ತೆ. ಬಿದ್ದ ಮೇಲೆ ನಾವು ಔಷಧಿಯನ್ನು ಸಿಂಪಡಣೆ ಮಾಡಿದರೆ ರೋಗ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲಿಗೆ ಬರೋದಿಲ್ಲ, ಸ್ವಲ್ಪನಾದರೂ ಇದ್ದೇ ಇರುತ್ತೆ. ಅದು ಸ್ವಲ್ಪ ತೊಗೊಂಡು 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 ಹೊಲೆಲ್ಲ ತಗೊಳೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಕರೆ ಸೀಡೆಗಾಗಿರಲಿ ಹಸ್ರುಳುಕ್ಕಾಗಿರಲಿ ಒಂದು ಸರಿ ಸಿಂಪಡಣೆ ಮಾಡಿ. ಏನು ಭಾಳ ಖರ್ಚಾಗಲ್ಲ. ಎಕರೆಗೆ ಒಂದು ಒಂಬೈನೂರು ರೂಪಾಯಿಂದ ಸಾವಿರ ರೂಪಾಯಿ ಔಷಧಿ ಖರ್ಚು ಬರುತ್ತೆ. ಎರಡು ಎಕರೆ ಇದ್ದರೆ ಎರಡು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಖಂಡಿತವಾಗಿಯೂ ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ನಿಮ್ಮ ಈರುಳ್ಳಿಯನ್ನು ಫೋಟೋ ಹೊಡ್ಕೊಂಡು ಹೋಗಿ, ಈ ರೀತಿ ಇದೆ, ಇಷ್ಟು ದಿನದ್ದು ಪೈರು ಈ ರೀತಿ ಕುಂತಿದೆ ಅಂತ ಕೇಳಿಬಿಟ್ಟು ನೀವು ಔಷಧಿಯನ್ನೇ ತಂದು ನೀಟಾಗಿ ಡ್ರಮ್ಮಿಗೆ ಎಷ್ಟು ಹಾಕಬೇಕಂತ ಬರ್ಸ್ಕೊಬಂದು ಸಿಂಪಡಣೆಯನ್ನು ಮಾಡಿ ಅಚ್ಚುಕಟ್ಟಾಗಿ. ಅದೇ ರೀತಿ ಈ ಸಮಯದಲ್ಲಿ ನೋಡಿ, ನೀರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಕೆಲವೊಂದು ಕಡೆ ಮಳೆ ಬರ್ತಿದೆ, ಕೆಲವೊಂದು ಕಡೆ ಮಳೆ ಬರ್ತಾಯಿಲ್ಲ. ಮಳೆ ಬರ್ತಾ ಇರೋ ಇರ್ತಕ್ಕಂಥ ಕಡೆ ನೀರು ಕಟ್ಟಿಲ್ದಿದ್ರೂ ಸ್ವಲ್ಪ ತೊಂದರೆ ಇಲ್ಲ, ಯಾಕಂದರೆ ಶೀತ ಜಾಸ್ತಿ ಆಗಿ ರೋಗ ಇದಾಗ್ಬಿಟ್ಟತ್ತು ಅಂತ ನೀರು ಕಂಟ್ರೋಲ್ ಮಾಡ್ತಾರೆ. ಬಟ್ ಮಳೆ ಬರದೇ ಇರತಕ್ಕಂಥ ಪ್ರದೇಶದಲ್ಲಿ ತ್ಯಾವ ಇದೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಯಾಕಂದರೆ ತೊಂಡೆ ಬತ್ತಿ ನೆಲಕ್ಕೆ ಬಿದ್ದುಬಿಡ್ತತೆ. ಹಾಗಾಗಿ ನೀರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಲೇಬೇಕು ರೈತ ಆದವನು.
ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಮೇಂಟೈನ್ ಮಾಡ್ತಾ ಇರಿ. ನಂತರ ನೀವು ನೋಡಿ, ಇನ್ನೊಂದು ಇಪ್ಪತ್ತು ದಿನ ಬೇಡ, ಒಂದು ಹದಿನೈದರಿಂದ ಇಪ್ಪತ್ತು ದಿನ ನೀವು ನೀವೇನು ಮಾಡಬೇಕು ಅಂದರೆ, ಈಗ ನುಸಿ ಬೀಳುತ್ತೆ, ಈರುಳ್ಳಿಗೆ ನುಸಿ ಬೀಳುತ್ತೆ. ಆವಾಗ ಏನು ಮಾಡ್ತೀರಾ, ಈಗ ಎರಡು ತಿಂಗಳಾಗಿ ಒಂದು ವಾರ ಹತ್ತು ದಿನ ಆದಾಗ ನುಸಿ ಸ್ಟಾರ್ಟ್ ಆಗುತ್ತೆ. ಲೈಟಾಗಿ ಬಿಸಿಲು ಜಾಸ್ತಿ ಆದಾಗ ನುಸಿ ಸ್ಟಾರ್ಟ್ ಆಗುತ್ತೆ. ಆವಾಗಲೇ ನೀವು ಇಮಿಡಿಯೇಟ್ಲಿ ನುಸಿ ಬೀಳೋಕ್ಕೂ ಮುಂಚೆ ಅವಾಗೂ ಕೂಡ ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ವಿಚಾರಿಸಿ, ನಿಮ್ಮ ಈರುಳ್ಳಿ ತೋಟವನ್ನು ತೋರಿಸಿ, ನಿಮ್ಮ ಪೈರು ಯಾವ ರೀತಿ ಕುಂತಿದೆ ಅಂತ ಎಲ್ಲ ಗಮನ ಗಮನಿಸಿ ಅವ್ರ ಔಷಧಿಯನ್ನು ತಂದು ಅಷ್ಟಷ್ಟು ಎಮ್ ಎಲ್ ಹಾಕ್ಕೊಂಡು ನೀಟಾಗಿ ಹೊಡಿಬೇಕು ನೀವು ನುಸಿದು ಔಷಧಿನ. ಇಷ್ಟೆಲ್ಲ ನೀವು ಮಾಡಬೇಕು. ಇನ್ನೊಂದು ಸರಿ ನೀವು ಗಟ್ಟಿ ಗೊಬ್ಬರ ಇಲ್ಲ ಕೊಡ್ತೀನಿ ಅಂದರೆ ನೀವು ದಡಿ ಕಟ್ಟೋದ್ರೊಳಗೆ, ದಡಿ ಎಲ್ಲ ಗೆಡ್ಡೆ ಕೂರೋದ್ರೊಳಗೆ ನೀವು ಒಂದು ಒಮ್ಮೆ ಗಟ್ಟಿ ಗೊಬ್ಬರವನ್ನು ಕೊಟ್ಟು, ಯಾಕೆ ಅಂದರೆ ಗೆಡ್ಡೆ ಕುಂತು ಗೆಡ್ಡೆ ದುಂಡಾಗೋ ಟೈಮಲ್ಲಿ ನೀವು ಗೊಬ್ಬರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಮಳೆ ಜಾಸ್ತಿ ಆದಾಗ ಡ್ಯಾಮೇಜ್ ಬರೋ ಸಾಧ್ಯತೆಗಳು ತುಂಬ ಇರ್ತವೆ. ಇದು ಸೂಕ್ಷ್ಮವಾದ ಬೆಳೆ ಆಗಿರೋದ್ರಿಂದ ರೈತರು ಅಚ್ಚುಕಟ್ಟಾದ ಆರೈಕೆ ಕಡೆ ಗಮನ ಕೊಡಿ. ನೋಡಿ, ನಾನು ಹೇಳ್ತಾ ಇದ್ದೀನಿ, ಸೀಡೆಗೆ ಬಸ್ರುಳುಕ್ಕೆ ಖಂಡಿತವಾಗಿ ತಿಂಗಳ ಮೇಲೆ ಇಪ್ಪತ್ತು ದಿನದ ಪೈರಿಗೆ ಔಷಧಿ ಹೊಡೀರಿ. ಎರಡು ತಿಂಗಳ ಮೇಲೆ ಹತ್ತು ದಿನ ಎಂಟು ದಿನದ ಪೈರಿಗೆ ಖಂಡಿತವಾಗ್ಲೂ ನುಸಿದು ಔಷಧಿ ತಂದು ಹೊಡೀರಿ. ಯಾಕೆಂದರೆ ಬೀಳುತ್ತೋ ಇಲ್ಲ ಸೆಕೆಂಡ್ರಿ. ಪೈರನ್ನು ಚೆನ್ನಾಗಿ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಸೈಜು, ಒಳ್ಳೆ ಇಳುವರಿ, ಒಳ್ಳೆ ಫಿನಿಶಿಂಗು, ಯಾವುದೇ ರೋಗ ಇಲ್ಲ ಅಂದಾಗ ನಮಗೆ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಇಳುವರಿ ಬಂದಾಗ ಮುಂದಿನ ದಿನಗಳಲ್ಲಿ ಬೆಲೆ ರೇಟ್ ಆದರೂ ಆಗ್ಬೋದು. ಈರುಳ್ಳಿ ಈಗಲೇ ಮೂರು ಸಾವಿರ ಕ್ವಿಂಟಲ್ ಇದೆ, ಮುಂದಿನ ದಿನಗಳಲ್ಲಿ ಇನ್ನೂ ರೇಟ್ ಆಗುತ್ತೆ. ಹಾಗಾಗಿ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ. ನೀರಿನ ಪೂರೈಕೆ ಈ ಸಮಯದಲ್ಲಿ ತುಂಬ ಅವಶ್ಯಕ. ಹೆಚ್ಚು ಮಾಡಬೇಡಿ, ಕಡಿಮೆನೂ ಮಾಡಬೇಡಿ, ಒಳ್ಳೆ ರೀತಿಯ ನೀರನ್ನು ಪೂರೈಕೆ ಮಾಡಿ, ಗೆಡ್ಡೆ ಸೈಜ್ ಬರುತ್ತೆ. ಈ ರೀತಿ ಎಲ್ಲ ನೀವು ಆರೈಕೆ ಮಾಡೋದ್ರಿಂದ ಈರುಳ್ಳಿ ಬೆಳೆಗಾರರು ಉತ್ತಮ ರೀತಿಯ ಲಾಭವನ್ನು ಮುಂದಿನ ದಿನಗಳಲ್ಲಿ ಮಾಡುವುದು. ಎಲ್ಲ ರೈತರಿಗೂ ಶುಭವಾಗಲಿ ಅಂತ ಹೇಳ್ತಾ, ಎಲ್ಲ ಹಾಕಿರ್ತಕ್ಕಂಥ ಈರುಳ್ಳಿ ಪೈರು ಚೆನ್ನಾಗಿ ಬೆಳೀರಿ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೀನಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.